ಪಿತೃಪಕ್ಷ ಆತರ ಬಂತು ಸತ್ತೋರ್ಗೆಲ್ಲ ತರ್ಪಣ ಬಿಡ್ಬೇಕು ಎಲ್ರೂ ಇಲ್ಲೇ ಕಾಣ್ತಾವ್ರೆ ಯಾರು ಕಾಣ್ತಾ ಅವ್ರೆ ಇಲ್ಲೇ ಕೂತವ್ರೆ ಆ ಬಾವಿ ಕಟ್ಟೆ ಮೇಲೆ ನಮ್ ಚಿಕ್ಕಪ್ಪ ಕೊಡೋದಾಡ್ತಾವೆ ನಮ್ಮ ಮಾವ ಆ ಮರದ ರೆಂಬೆ ಇಡ್ಕೊಂಡು ನೇತಾಡ್ತಾವನೆ ನೋಡು ನನ್ ಗಂಡ ಈ ತಾನೇ ಒಳಗೋಗ್ತಾ ಅವನೇ ಇನ್ನು ಪಕ್ಷ ಆರು ತಿಂಗಳಾಯ್ತಾ ನೀನ್ ಅದು ಇದು ಅಂತ ನೀ ಕೈ ಬಿಡಿದ್ದೀರಿ ಸುಮ್ನೆ ಕುತ್ಕೋ ಅಜ್ಜಿ ನಮ್ಮಕ್ಳು ಅನ್ಕೋ ನಾವೇ ತತ್ನ ಪಡ್ತೀವಿ ಯಾಕೋ ಅಜ್ಜಿ ಮಾತಾಡೋರೋ ಬರೋ ಅಜ್ಜಿ ಸಂಬಂಧಿಕರೆಲ್ಲ ಇಲ್ಲ ಅವರಲ್ಲೂ ಈ ಟೈಮ್ ನಾವೆಲ್ಲ ಒಟ್ಟಿಗೆ ಇದ್ರೆ ಅವ್ ಹತ್ರ ಬರುವಂತೆ ಹೇಳ್ಕೊಳಕ